Hello everyone, welcome to Shashi cooking. ಇವತ್ತಿನ ರೆಸಿಪಿ ಇನ್ಸ್ಟೆಂಟಾಗಿ ಹಗುರವಾಗಿ ಮತ್ತು ಭಾಳ ಈಸಿಯಾಗಿ ನಾನು ಇವತ್ತು ಪಡ್ಡು ಮಾಡಿ ತೋರ್ಸತ್ತೀನಿ ನೋಡಿರಿ. ಈ ರುಬ್ಬೋದು ಬೇಡ, ನಾವು ಇವತ್ತಕ್ಕೆ ನೆನೆಸೋದು ಬೇಡ ನೋಡಿರಿ. ಫಟಾಫಟ್ ಅಂಥೇಳಿ ನಾವು ಟೀ ಕಾಫಿ ಜೊತೆ 10 ನಿಮಿಷದಾಗ ಪಡ್ಡು ಮಾಡ್ಕೊಂಡ್ಬಿಡ್ಬೋದು. ಈಗ video ಸ್ಟಾರ್ಟ್ ಮಾಡಿಬಿಡೋಣ ಬರ್ರಿ. ನೀವು ಇದ್ರಲ್ಲೇ ಯಾವುದ್ರಲ್ಲೇ ಮಾಡೇ ಒಂದು ಪಡ್ಡನ್ನ ಅಂತೇಳಿ ನೋಡಿಬಿಟ್ರೆ ನೀವು ಆಶ್ಚರ್ಯ ಪಡ್ತೀರಿ, ಇದ್ರಲ್ಲಿಂದನೂ ಪಡ್ಡು ಮಾಡ್ಬೋದಾ ಅಂಥೇಳಿ. ಈಗ ನಾನು ಫಸ್ಟಿಗೆ 1.5 ಬೌಲಷ್ಟು ಚುಮ್ಮುರಿ ತೊಗೊಂಡೇನಿ ನೋಡಿರಿ. ಇವು ಉತ್ತರ ಕರ್ನಾಟಕ ಸೈಡ್ ಸಿಗ್ತಾವಲ್ಲ ಚುಮ್ಮುರಿ, ಅದೇ ಚುಮ್ಮರಿ ನೋಡಿರಿ. ನಿಮ್ಗೆ ಕಡೆ ಯಾವುದಿದ್ರೂ ನಡೀತೈತೆ ಚುಮ್ಮರಿ. ಈಗ ಇದನ್ನು ನಾನು 1.5 ಬೌಲಷ್ಟು ಚುಮ್ಮರಿ ತೊಗೊಂಡೇನಿ. ಇವನ್ನ ನಾನು ಒಂದು ಡಬ್ಬಿ ಒಳಗೆ ನೀರು ತೊಗೊಂಡಿದ್ದೆ ನೋಡಿರಿ. ಅದನ್ನು ನೀರೊಳಗೆ ಹಾಕಿ ಅವನ್ನ ಸ್ವಲ್ಪ ಕೈ ಹಚ್ಚಿ ತೊಳೆದು ಅದನ್ನು ಚುಮ್ಮುರಿನ ನೆನ್ಯಾಕೆ ಇಟ್ಬಿಡೋಣ್ರಿ. ನಾವೀಗ ರವಾನ ಒಂದು ಸ್ವಲ್ಪ ಮಿಕ್ಸಿ ಮಾಡಿ ಬರೋ ಮಟ್ಟ ಅಂದ್ರೆ ಇದು ಚುಮ್ಮುರಿ ಎಲ್ಲ ನೆನೆದಿರ್ತೈತೆ ನೋಡಿರಿ. ಈ ರೀತಿ ಒಂದು ಸ್ವಲ್ಪ ಕೈ ಹಚ್ಚಿ ತೊಳೀರಿ, ಯಾಕಂದ್ರೆ ಮ್ಯಾಲೆ ಚುಮ್ಮರಿದು ಎಲ್ಲ ಧೂಳು ಇರ್ತೈತಲ್ಲ, ಅದೆಲ್ಲ ಹೋಗ್ಬಿಡ್ತೈತಿ ನೋಡಿರಿ. ಇದನ್ನಿಷ್ಟು ನೆನೆಸ್ಕೊಂಡೆ ನಾನು. ಇದನ್ನಾಗ ಸೈಡ್ ಇಟ್ಕೊಂಡ್ಬಿಡೋಣ. ಈಗ ರವಾ ತೊಗೊಂಡೆ ನೋಡ್ರಿ. ಇದು ಬಾಂಬೆ ರವಾ, ಜಿನಗ್ ರವಾ ಅಥವಾ ಚಿರೋಟಿ ರವಾ ಯಾವುದು ಅಂತಿರಲ್ಲ ಅದು. ನಾವು ಇದನ್ನು ಬೇಕಾದ್ರೆ ನಿಮ್ಮ ಕಡೆ ದಪ್ಪನ ರವಾ, ನಾವು ನಾರ್ಮಲಾಗಿ ಉಪ್ಪಿಟ್ಟು ಮಾಡ್ತೇವಲ್ಲ ಕೇಸರಿ ರವಾ, ಅದಿದ್ರೂ ನಡಿತೈತಿ. ಅದನ್ನು ಈ ರೀತಿ ನಾವು ಒಂದು ಮಿಕ್ಸಿ ಜಾರ್ ಒಳಗೆ ಹಾಕೊಂಡು ಸಣ್ಣ ಮಾಡ್ಕೊಂಬಿಡ್ತೇನೆ ನೋಡಿರಿ ಪೌಡ್ರ್ ಗತೆ. ಯಾವ ರವಾ ಇದ್ರೂ ಈ ರೀತಿ ಮಾಡ್ಕೊಂಡೆ ಬರ್ರಿ. ಅಂದರೆ ಇನ್ಸ್ಟೆಂಟಾಗಿ ನಾವು ಹಿಟ್ಟು ಕಲ್ಸಿದ ಕೂಡಲೇ ಪಡ್ಡು ಮಾಡ್ಕೊಂಬಿಡ್ಬೋದು ನೋಡಿರಿ. ಈಗ ಇದನ್ನು ರವಾನ ರುಬ್ಕೊಂಬಂದ್ನೆಲ್ಲ ಅದನ್ನು ಒಂದು ಬೌಲಿಗೆ ಹಾಕೋತೀನಿ ನೋಡಿರಿ. ನೋಡಿರಿ ಎಷ್ಟು ಪೌಡ್ರ್ ಆಗೈತಿದು. ಈಗ ಇದನ್ನು ಸೈಡ್ ಇಟ್ಕೊಂಡೇನಿ, ರವಾ ರುಬ್ಕೊಂಡಿತ್ತು. ಈಗ ಚುಮ್ಮರಿ ನೆನೆಸಿಟ್ಟಿದ್ವಲ್ಲ ಅದನ್ನು ತೊಗೋತೀನಿ ನೋಡಿರಿ. ಚುಮ್ಮೂರಿ ಎಲ್ಲ ನೆಂದಾವು, ಅದ್ರ ಮ್ಯಾಗಿನ ಧೂಳೆಲ್ಲ ಬಿಟ್ಕೊಂಡವು. ಈಗ ಚುಮ್ಮೂರಿ ಒಳಗಿನ ನೀರೆಲ್ಲ ಹಿಂಡಿ ತಕ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕೊಂಬಿಡೋಣ್ರಿ. ನಾವೀಗ ಮಾಡಾತಿದ್ದ ಹಿಟ್ಟು ಇದ್ರಲ್ಲೇ ದೋಸೆ ಕೂಡ ಮಾಡ್ಕೊಬೋದು ನೀವು. ಉತ್ತಪ್ಪಗತೆ ಹಾಕವು ಇವು ದಪ್ಪ ದಪ್ಪಾಗಿ, ಪೂರ ತೆಳು ಆಗೋಂಗಿಲ್ಲ ರೀ, ದಪ್ಪಾಗಿ ಉತ್ತಪ್ಪಗತೆ ಮಾಡ್ಕೊಬೋದು ನೋಡಿರಿ. ಈಗ ಒಂದು ಅರ್ಧ ಬೌಲ್ ಮೊಸರು ತೊಗೊಂಡೇನಿ ನೋಡಿರಿ. ಚುಮ್ಮೂರೆಲ್ಲ ನೆನೆದಿದ್ವಲ್ಲ ಅವನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕೊಂಡು ಒಂದು ಅರ್ಧ ಬೌಲ್ ಮೊಸರು ತೊಗೊಂಡಿದ್ದೆ. ಅದ್ರೊಳಗೆ ಸ್ವಲ್ಪ ಸ್ವಲ್ಪ ಹಾಕೊಂಡು ನಾನು ಮಿಕ್ಸಿ ಮಾಡ್ಕೋತೇನೆ ಚುಮ್ಮರಿ ಒಳಗೆ ಹಾಕೊಂಡು ನೋಡಿರಿ. ಒಂದು ಅರ್ಧ ಬೌಲ್ ಮೊಸರು ಇದಕ್ಕೆ ಹಿಡೀತ. ನಾವು ಜಾಸ್ತಿ ಹಾಕೊಳೋಗಿಲ್ಲ ರೀ, ಯಾಕಂದ್ರೆ ಹುಳಿ ಹುಳಿ ಆದ್ರೆ ತಿನ್ನಾಕ ಅವು ಸರಿ ಅನ್ಸೋಂಗಿಲ್ಲಲ್ರಿ. ಹಾಗಾಗಿ ಒಂದು ಅರ್ಧ ಬೌಲ್ ಅಷ್ಟೇ ಸಾಕ್ರಿ. ಈಗ ಈ ಚುಮ್ಮುರಿ ರುಬ್ಕೊಂಡಿದ್ದು ಮತ್ತು ರವಾ ಇರ್ತೈತಲ್ಲ ಅದನ್ನ ಎರಡೂ ಮಿಕ್ಸ್ ಮಾಡಿಬಿಡೋಣ್ರಿ ಫಸ್ಟಿಗೆ. ನೀವು ಮ್ಯಾಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ನಮಗೆ ಪಡ್ಡಿಗೆ ಯಾವ ಹದ ಬೇಕಲ್ಲ ಆ ಹದ ಮಾಡ್ಕೋಬೇಕ್ರಿ. ಒಮ್ಮಕ್ಲೆ ಜಾಸ್ತಿ ಹಾಕೊಂಡು ಹಾಕೋಗ್ಬಾರ್ದ್ರಿ. ನಾನೀಗ ತೋರಿಸ್ತೇನೆ ನೋಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ನಾನು ಇದನ್ನು ಮಾಡ್ಕೋತೇನೆ. ನಾ ಚುಮ್ಮುರಿ ರುಬ್ಬಿಟ್ಟಿದ್ನೆಲ್ಲ ಮಿಕ್ಸಿ ಜಾರೊಳಗೆ, ಅದರೊಳಗೆ ಇನ್ನೂ ಸ್ವಲ್ಪ ನೀರು ಹಾಕೊಂಡು ಈ ರೀತಿ ಹಾಕೋತೇನೆ ನೋಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಈ ರೀತಿ ಹದಕ್ಕೆ ತೊಗೊಂಬಂದೆ ನೋಡಿರಿ ನಾನು ಇದನ್ನು ಹಿಟ್ಟು.
ಇದಕ್ಕೀಗ ಏನೇನು ಬೇಕು ಮಸಾಲೆನ ಹಾಕೊಂಬಿಡೋಣ್ರಿ. ಫಸ್ಟಿಗೆ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ನೋಡಿರಿ. ಆಮೇಲೆ 1 ಸ್ಪೂನ್ ಜೀರಿಗೆ ಹಾಕೋರಿ. ಸಣ್ಣ ಕಟ್ ಮಾಡಿದ್ದು ಕೊತ್ತಂಬರಿ ಮತ್ತು 1 ಸ್ಪೂನ್ ಅಷ್ಟೇ ಸಕ್ಕರೆ. ಸಕ್ಕರೆ ಹಾಕೊಂಡಿದ್ರೆ ಭಾಳ ಟೇಸ್ಟ್ ಬರ್ತೈತೆ ನೋಡಿರಿ. ಕಲರ್ನು ಸ್ವಲ್ಪ ಎದ್ದು ಬರ್ತೈತೆ ರೀ. ಆಮೇಲೆ ಉಳ್ಳಾಗಡ್ಡಿ, ಸಣ್ಣ ಕಟ್ ಮಾಡಿದ್ದು ಉಳ್ಳಾಗಡ್ಡಿ, ಕೊತ್ತಂಬರಿ, ಮೆಣ್ಸಿಕಾಯಿ ಹಾಕೊಂಡೆ ನೋಡಿರಿ. ಆಮೇಲೆ ತುರಿದಿದ್ದ ಶುಂಠಿ ಒಂದು ಅರ್ಧ ಇಂಚಷ್ಟು ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕೋತೀನಿ. 1-2 ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಹಾಕೋತೇನೆ ರೀ. ಆಮೇಲೆ ಒಂದು ಅರ್ಧ ಸ್ಪೂನ್ ಅಷ್ಟು ಧನಿಯಾ ಪುಡಿ ಹಾಕೋತೇನೆ ನೋಡಿರಿ. ಆಮೇಲೆ 1-2 ಸ್ಪೂನಷ್ಟು ಎಣ್ಣೆ ಹಾಕೊಂಬಿಡ್ರಿ. ಈಗ ಇದನ್ನಿಷ್ಟೂ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಎಣ್ಣೆ ಹಾಕೋದ್ರಿಂದ ನಮಗೆ ಒಳಗೆ ರವೆ ಎಲ್ಲ ಅದು ಒಂದೇ ಕಡೆ ಹತ್ಕೊಳಂಗಿಲ್ಲ ರೀ. ಪಡ್ಡು ನಾವು ಹಿಂಗೆ ಮುರಿದ ಕೂಡಲೇನ ಒಂಥರ ಗೂಡು ಗೂಡಾಗಿ ತೂತು ತೂತಾಗಿರ್ತಾವೆ ನೋಡಿರಿ ಎಣ್ಣೆ ಹಾಕೋದ್ರಿಂದ ಪಡ್ಡುಗಳೆಲ್ಲ. ಈಗ 1-2 ಚಿಟಿಕೆ ಅಷ್ಟು ಸೋಡಾ ಹಾಕೋತೀನಿ. ಅದ್ರ ಮ್ಯಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಕೈ ಆಡ್ಸ್ಕೊತೇನೆ ನೋಡಿರಿ ಹಿಟ್ಟು. ನಿಮಗೆ ಪಡ್ಡಿಗೆ ಒಂದು ಸ್ವಲ್ಪ ಭಾಳ ಗಟ್ಟಿನ ಮಾಡಬೇಡ್ರಿ, ಭಾಳ ತೆಳುವಾಗೂ ಮಾಡಬೇಡ್ರಿ ಹಿಟ್ಟು. ನಮಗೆ ಪಡ್ಡಿಗೆ ಹೆಂಗೆ ಬೇಕಲ್ಲ ಆ ರೀತಿ ಮಾಡ್ಕೋಬೇಕ್ರಿ ಹಿಟ್ಟು. ನೋಡಿರಿ, ಈ ರೀತಿ ಒಂದು ಸ್ವಲ್ಪ ಚಲೋ ತಂಗ ಚಮಚೆಲೆ ಉಡ್ಕೊಂಬಿಟ್ರಿ ಹಿಟ್ಟು ಅಂದ್ರೆ ಹಗುರವಾಗಿ ಬರ್ತಾವೆ ಪಡ್ಡು. ಇಲ್ಲಂದ್ರೆ ಚುಮ್ಮರಿ ಒಂದು ಕಡೆ, ರವಾ ಒಂದು ಕಡೆ, ನಾವೀಗ ಹಾಕಿದ ಮಸಾಲೆ ಒಂದು ಕಡೆ ಅಲ್ಲೆಲ್ಲ ಒಂದೊಂದು ಕಡೆ ಆಕೈತಿ. ಈ ರೀತಿ ನಾವು ಚಮಚೆಯಿಂದ ಪೂರ್ತಿ ಚಲೋ ತಂಗ ಕಲಸಿದ್ರೆ ಎಲ್ಲ ಮಿಕ್ಸ್ ಆಗ್ತೈತಿ. ಈಗ ಪಡ್ಡಿನ ಹಂಚು ಕಾಯಾಕಿಟ್ಟಿದ್ದೆ, ಅದಕ್ಕೆ ಒಂದು ಅರ್ಧ ಅರ್ಧ ಸ್ಪೂನ ಎಣ್ಣೆ ಹಾಕೊಂಬಿಡೋಣ್ರಿ. ಫಸ್ಟಿಗೆ ಪಡ್ಡು ಮಾಡಾಕ್ತೀವಿ ಅಂದ್ರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕು ರೀ. ಆಮ್ಯಾಗ ಪಡ್ಡು ಮಾಡ್ತಾ ಮಾಡ್ತಾ ಎಣ್ಣೆ ಕಡಿಮೆ ಹಾಕೊಂತ ಹೋಗ್ಬೇಕು ರೀ. ಈಗ ನೋಡಿರಿ, ನಾನು ಜೋರು ಗ್ಯಾಸ್ ಫ್ಲೇಮ್ ಜೋರು ಇಟ್ಕೊಂಡು ಹಂಚು ಕಾಸ್ಕೊಂಡು ಅದನ್ನು ಈಗ ಸಣ್ಣ ಮಾಡ್ಕೊಂಡು ಪಡ್ಡಿನ ಹಿಟ್ಟು ಹಾಕೋತೇನೆ ರೀ. ನಾವು ಈ ಥರ ಜೋರು ಇಟ್ಕೊಂಡು ಪಡ್ಡು ಹಾಕೊಂಡ್ಬಿಟ್ರೆ ಹೊತ್ತು ಬಿಡ್ತಾವೆ ರೀ. ಫಸ್ಟ್ ಎಲ್ಲ ಒಂದು ಹಿಂದೆ ಹಾಕಿದ್ವೆಲ್ಲ ಕಲರ್ ಬರ್ತಾವೆ ಮತ್ತು ಬೇಯ್ತಾವೆ. ಹಿಂದೆ ಮುಂದೆ ಹಾಕಿದ್ವೆಲ್ಲ ಕಲರ್ ಬರೋಂಗಿಲ್ಲ ಮತ್ತು ಬೇಯೋಂಗಿಲ್ಲ ರೀ. ಹಾಗಾಗಿ ನಾವು ಗ್ಯಾಸ್ ಫ್ಲೇಮ ಜೋರು ಇಟ್ಕೊಂಡು ಹಂಚು ಕಾಸ್ಕೊಂಡು ಅದನ್ನು ಸಣ್ಣ ಮಾಡ್ಕೊಂಡು ಈ ರೀತಿ ಪಡ್ಡಿನ ಹಿಟ್ಟು ಹಾಕೋಬೇಕಾಕೈತೆ ರೀ. ನೋಡಿರಿ, ನಾವೀಗ ಅದು ಪಡ್ಡಿಂದ ಹೋಲ್ ಎಷ್ಟು ಅದಾವಲ್ಲ ಅದ್ರ ಸಮಾನ ಹಾಕೊಂಡೀನಿ. ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕೊಂಡಿಲ್ಲ. ಅದೊಂದು ಸ್ವಲ್ಪ ಬೆಂತಂದ್ರೆ ನೋಡಿರಿ ಅದ್ರ ಮ್ಯಾಗ ಬರ್ತಾವೆ, ಉಬ್ಬಿ ಬಂದಾವೆ ನೋಡಿರಿ ಪಡ್ಡೆಲ್ಲ. ನಿಮಗೆ ನೋಡಿದ್ರೆ ನಾವು ಗೊತ್ತಾಕೈತಿ ಹೆಂಗಾಗ್ಯಾವ ಪಡ್ಡು ಅಂಥೇಳಿ. ನೋಡ್ರಿ ಎಷ್ಟು ಚಲೋ ಆಗ್ಯಾವಲ್ಲ, ಮಸ್ತಾಗ್ಯಾವ. ನೀವು ಈ ರೀತಿ ಪಡ್ಡು ಒಂದ್ಸತಿ ಮಾಡ್ಕೊ ತಿಂದ್ಬಿಟ್ರೆ ಹಗಲೇ ಮುಗ್ಲೇ ಉಣ್ಣ ಮಾಡ್ಕೊಂಡು ತಿಂತೀರಿ ನೋಡ್ರಿ, ಅಷ್ಟು ಮಸ್ತಾಗಿದ್ವು. ಇವು ಚುಮ್ಮೂರಿಂದ ಮಾಡೇವು ಅನ್ಸೋಂಗೇ ಇಲ್ರಿ, ಅಷ್ಟು ರುಚಿಯಾಗಿದ್ವು ಪಡ್ಡು. ನೀವು ಒಂದ್ಸತಿ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗಾಗ್ಯಾವ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು video ಇಷ್ಟ ಆದ್ರೆ ಶೇರ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನಾ ಈ video ಮಾಡತ್ತಿದ್ದೆ TV, tab, mobile, computer ಎಲ್ಲ ಕಡೆ ಬರ್ತೈತಿ. ನೀವು ಯಾವ ಊರಿಂದ ಮತ್ತು ಯಾವುದ್ರಾಗಿಂದ ನೋಡಾತ್ತೀರಿ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಈಗ ನೋಡಿರಿ, ಪಡ್ಡು ಹೊಳಸ್ ಹಾಕೊಂಡಿದ್ದೆ, ಒಂದು ಕಡೆ ಬೆಂದಿದ್ದು ಇನ್ನೊಂದು ಕಡೆ ಬೇಯಿಸ್ಕೊಂಡೆ, ಎರಡೂ ಕಡೆ ಬೇಯಿಸ್ಕೊಂಡು ಈಗ ಪಡ್ಡನ್ನ ತಕ್ಕೊಳಕುಂತೇನೆ ನೋಡಿರಿ ನಾನು. ಎರಡೂ ಕಡೆನೂ ಚಲೋ ತಂಗೆ ಬೇದಾವ. ನಾವು ಆಗಲೇ ಏನು ಅರ್ಧ ಸ್ಪೂನ್ ಎಣ್ಣೆ ಹಾಕೊಂಡಿದ್ದೆ ಅದಷ್ಟೇ ನೋಡಿರಿ, ಮತ್ತು ಹೊಳ್ಳಿ ಇದಕ್ಕೆ ಎಣ್ಣೆನ ಹಾಕೊಂಡಿಲ್ಲ ನಾನು.
ನೋಡ್ರಿ ಎಷ್ಟು ಮಸ್ತಾಗ್ಯಾವಲ್ಲ, ಸೂಪರ್ ಆಗ್ಯಾವ. ನೀವು ಒಂದ್ಸತಿ ಮನೆಯೊಳಗೆ ಖಂಡಿತ ಟ್ರೈ ಮಾಡಿರಿ. ಚಹಾ ಕುಡಿಬೇಕಾದ್ರೆ ಏನರ ಹೊಟ್ಟೆ ಹಸಿತ್ತು ತಿನ್ಬೇಕು ಅನ್ನಿಸ್ದಾಗ 10 ನಿಮಿಷದಾಗ ಮಾಡ್ಕೊಂಬಿಡ್ಬೋದು ನೋಡ್ರಿ. ಮತ್ತು ಬೇರೆ ಬೇರೆ ಹೊಸ ಹೊಸ ರೆಸಿಪಿ ಮಾಡಿ ತೋರ್ಸೆ ನನ್ನ ಚಾನಲ್ ಒಳಗೆ ಹೋಗಿ ವಿಸಿಟ್ ಮಾಡಿರಿ. ಇಷ್ಟ ಆದ್ರೆ ಅದಕ್ಕೊಂದು ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಇನ್ನೂ ಹೊಸ ಹೊಸ ರೆಸಿಪಿ ಮಾಡಿಬಿಡ್ತಿರ್ತೇನೆ. ಶಶಿ ಕುಕ್ಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ್ ಬೆಲ್ ಐಕನ್ ಇರ್ತೈತಲ್ಲ, ಅದನ್ನ ಒತ್ತಿದ್ರೆ ನಾವು ಹೊಸ ಹೊಸ ಮಾಡಿದ್ದು ಫಸ್ಟಿಗೆ ನಿಮ್ಗೆ ಬಂದುಬಿಡ್ತಾವೆ ನೋಡಿರಿ ನೋಟಿಫಿಕೇಷನ್. ನೀವು ಫಸ್ಟ್ ನೋಡ್ಬೋದು ರೀ. ನೋಡಿರಿ ಪಡ್ಡು ಮುರಿದು ತೋರಿಸ್ತೀನಿ. ನಾ ಹೇಳಿದ್ನೆಲ್ಲ ಎಣ್ಣೆ ಹಾಕೋದ್ರಿಂದ ರವೆ ಎಲ್ಲ ಒಂದೇ ಕಡೆ ಅಂಟ್ಕೊಳಂಗಿಲ್ಲ ರೀ. ಈ ರೀತಿ ಗೂಡು ಗೂಡಾಗಿ ಮಸ್ತಾಗಿ ಬೆಂದಾವ್ರಿ ಒಳಗೆ ಪಡ್ಡೆಲ್ಲ. video ನೋಡೋದಕ್ಕೆ ಎಲ್ಲರಿಗೂ thank you for watching. ಧನ್ಯವಾದಗಳು.